ವೀಕ್ಷಕರೇ ನಮಸ್ಕಾರಗಳು. ಕೆಜಿ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ಅತ್ಯಂತ ನಿಖರವಾಗಿ ಸುದ್ದಿಗಳನ್ನು ನೋಡಬಹುದು. ಮುಂಡಗೋಡ್ ತಾಲೂಕು ಮಳಗಿ ಗ್ರಾಮದಲ್ಲಿ ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಸಂಜೆ ಐದು ಗಂಟೆಗೆ ಮಳಗಿಯಲ್ಲಿ ಯುವತಿಯರಿಗೆ ಸಂವಿಧಾನ ದಿನಾಚರಣೆಯ ಅಂಗವಾಗಿ ರಂಗೋಲಿ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು. Chavadalli B F T ಆದಂತಹ ಯುವರಾಜ್ ಆರ್ ಕೆ, ಲೀಲಾವತಿ ರಾಯ್ಕರ್, ಸ್ನೇಹ ಸ್ವಸಹಾಯ ಸಂಘದ ರೂಪ ಮಾಳೆನವರ್, ಹಿರಿಯರಾದ ಮೈಲಾರಪ್ಪ ಕಂಬಳಿ, ಹನುಮಂತಪ್ಪ ಗಜ್ಜಿಗಟ್ಟಿ, ಚಿಗುರು ವಸತಿ ನಿಲಯದ ವಾರ್ಡನ್ನಾದ ಜ್ಯೋತಿ ಹಾನಗಲ್, ಸಿಬ್ಬಂದಿಗಳಾದ ಮಂಗಳಾ ಮೋರೆ, ದೀಪಾ ಕೊಳೂರು, ಶ್ರೀದೇವಿ ಭದ್ರಾಪುರ, ಸಮುದಾಯದ ವಿಡಿಸಿ ಸದಸ್ಯರು, ಮಹಿಳೆಯರು, ಹಿರಿಯರು, ಮಕ್ಕಳು ಮೂವತ್ತಾರು ಜನರು ಭಾಗವಹಿಸಿದ್ದರು. ಶ್ರೀದೇವಿಯವರು ಸಂವಿಧಾನ ಪೀಠಿಕೆ ಹೇಳಿಸಿದರು. ಸಂಯೋಜಕರಾದ ಮಂಗಳಾ ಮೋರೆಯವರು ಸಂವಿಧಾನ ಮಹತ್ವ ಕುರಿತು ತಿಳಿಸಿದರು. ದೀಪಾರವರು ಅಂಬೇಡ್ಕರ್ ಜಾಗೃತಿ ಹಾಡನ್ನು ಹೇಳಿಕೊಟ್ಟರು. ಈ ಸಂದರ್ಭದಲ್ಲಿ ಮಹಿಳೆಯರಿಗೆ ಆಟೋಟ ಚಟುವಟಿಕೆಗಳನ್ನು ಆಡಿಸಲಾಯಿತು. ವರದಿಗಾರರು ಬಸವಂತಪ್ಪ ಆರ್ ಪೂಜಾರ್, ಕೆಜಿ ನ್ಯೂಸ್.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.